ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ನಿಮಗೆ ಹಾಲಿನ ಕೆನೆ ಯೂಸ್ ಮಾಡಿಕೊಂಡು ಹೇಗೆ ನಾವು ಸ್ಕಿನ್ ಕೇರ್ ಮಾಡ್ಕೋಬೋದು ಮನೆಯಲ್ಲಿ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಸ್ಪೂನಷ್ಟು ಹಾಲಿನ ಕೆನೆ, ಫ್ರೆಶ್ ಹಾಲಿನ ಕೆನೆನ ನೀವು ಹಾಕ್ಕೊಳ್ಬೇಕಾಗುತ್ತೆ. ನಂತರ ಅದಕ್ಕೆ ನಾನಿಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸ, ಒಂದು 4ರಿಂದ 5 ಡ್ರಾಪ್ಸಷ್ಟು ನಾನಿಲ್ಲಿ ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ಯಾರಿಗಾದ್ರೂ ನಿಂಬೆಹಣ್ಣಿನ ರಸ ಅಲರ್ಜಿ ಇದೆ ಅಂತಂದರೆ ಅವ್ರು ಟೊಮೆಟೊ ರಸ ಕೂಡ ಹಾಕ್ಕೊಳ್ಬೋದು. ಹಾಗೆ ನಾನಿಲ್ಲಿ ಸ್ವಲ್ಪ ಜೇನುತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಹೋಮ್ ರೆಮಿಡಿಯಿಂದ ನಿಮಗೆ pigmentation, dark spots, uneven skin tone ಮತ್ತು ಯಾರಿಗೆಲ್ಲ ಡಾರ್ಕ್ ಸರ್ಕಲ್ಸ್ ಇದೆ ಅವರಿಗೂ ಕೂಡ ಇದು ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನೀವು ಡೈಲಿ ಇದನ್ನು ಮಾಡಿದ್ರೆ ನಿಮಗೆ 3 ದಿನದಲ್ಲೇ ಒಳ್ಳೆ ರಿಸಲ್ಟ್ನ ಸಿಗುತ್ತೆ. ಇಲ್ಲ ನಮಗೆ ಟೈಮ್ ಇಲ್ಲ ಅಂತಂದರೆ ನೀವು ವಾರದಲ್ಲಿ 2 ಸಲ ಕೂಡ ಮಾಡ್ಕೊಳ್ಬೋದು. ನಂತರ ನಾನಿಲ್ಲಿ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ನೀವು ಪ್ಯಾಕ್ ರೀತಿ ಮತ್ತು ಸ್ಕ್ರಬ್ ರೀತಿನೂ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ನಂತರ ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ನೀರು ಬದಲು ರೋಸ್ ವಾಟರ್ ಕೂಡ ಹಾಕ್ಕೊಳ್ಬೋದು ಅಥವಾ ಹಾಲು ಕೂಡ ಹಾಕ್ಕೊಳ್ಬೋದು. ಆದರೆ ನಾನಿಲ್ಲಿ ಹಾಲಿನ ಕೆನೆ ಯೂಸ್ ಮಾಡಿರೋದ್ರಿಂದ ನಾನು ಹಾಲನ್ನು ಹಾಕ್ಕೊಳ್ತಾ ಇಲ್ಲ. ಮೊದಲಿಗೆ ನಾನು ಪ್ಲೇನ್ ವಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ರೋಸ್ ವಾಟರ್ನ ಕೂಡ ಹಾಕ್ಕೊಳ್ಬೋದು. ನೋಡಿ, ಈ ರೀತಿ ಎಲ್ಲದನ್ನು ನಾವು ನೀಟಾಗಿ ಪ್ಯಾಕ್ ರೀತಿ ಕಲಿಸ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಈ ರೀತಿದು ಪ್ಯಾಕ್ ಕನ್ಸಿಸ್ಟೆನ್ಸಿಗೆ ರೆಡಿಯಾಗಿದೆ. ಬನ್ನಿ, ಇದನ್ನು ಹೇಗೆ ಹಚ್ಕೊಳ್ಳೋದು ಮತ್ತು ಇದನ್ನು ಹೇಗೆ ಯೂಸ್ ಮಾಡೋದು, ಇದನ್ನು ಹೇಗೆ ನಾವು ಪ್ಯಾಕ್ ಮತ್ತು ಫೇಸ್ ಸ್ಕ್ರಬ್ ಆಗಿ ಹೇಗೆ ಯೂಸ್ ಮಾಡ್ಕೊಳ್ಳೋದು ಮತ್ತು ಇದರದ್ದು ರಿಸಲ್ಟ್ ಹೇಗೆ ಬರುತ್ತೆ ಅಂತೇಳಿ ನಾನು ನಿಮಗೆ ತೋರಿಸ್ತೇನೆ. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ, ಇವಾಗ ಇದು ಕಂಪ್ಲೀಟಾಗಿ ರೆಡಿ ಆಗಿದೆ. ಇದನ್ನು ನಾವು ಮೊದಲಿಗೆ ಫೇಸಿಗೆ ಅಪ್ಲೈ ಮಾಡ್ಕೋಬೇಕು. ನಾವು ಫೇಸಿಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನಮ್ಮ ಫೇಸನ್ನು ನೀಟಾಗಿ ವಾಶ್ ಮಾಡ್ಕೊಂಡಿರಬೇಕು. ಯಾವುದೇ ರೀತಿಯಾದ ಮೇಕಪ್ ಇಲ್ಲದೆ ಇರೋ ಹಾಗೆ ನಾವು ಮೇಕಪ್ನ ರಿಮೂವ್ ಮಾಡ್ಕೊಂಡಿರಬೇಕು. ಫೇಸ್ನ ನೀಟಾಗಿ ವಾಶ್ ಮಾಡಿಕೊಂಡು ನೋಡಿ, ಈ ರೀತಿ ನಾವು ಅಪ್ಲೈ ಮಾಡ್ಕೋಬೇಕು. ಇದನ್ನು ಹಾಗೆ ನಾವು ಲೈಟಾಗಿ ಸ್ಕ್ರಬ್ ಮಾಡ್ತಾ all over the face apply ಮಾಡ್ಕೋಬೇಕು. ನಾನು ಇದನ್ನು ಯಾವ ರೀತಿ ಪ್ಯಾಕನ್ನು ಯೂಸ್ ಮಾಡಬೇಕಂತೇಳಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನಾನು ನಿಮಗೆ ಇದರದ್ದು ರಿಸಲ್ಟ್ ಯಾವ ರೀತಿ ಬರುತ್ತೆ ಅಂತ ಕೂಡ ತೋರಿಸ್ತೇನೆ. ನೋಡಿ, ಈ ರೀತಿ ನಾವು 2 ಲೇಯರಷ್ಟು ಈ ರೀತಿ ಅಪ್ಲೈ ಮಾಡ್ಕೋಬೇಕು.
ಸೊ ಕಡಲೆ ಹಿಟ್ಟು ಬೆಸ್ಟ್ ಸ್ಕಿನ್ ಕೇರ್ಗೆ ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಇದು ನಮ್ಮ ಸ್ಕಿನ್ ಕೇರ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಇವಾಗ ಸಮ್ಮರ್ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಟ್ಯಾನ್ ಆಗಿರ್ತೀವಿ. ಸೊ ನಾವು ದಿನ ಮನೆಗೆ ಬಂದಾಗ ಈ ರೀತಿ ರೆಮಿಡಿನ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಸಾಮಾನ್ಯ ಎಲ್ಲ ಮನೆಯಲ್ಲೂ ಹಾಲಿನ ಕೆನೆ ಇದ್ದೇ ಇರುತ್ತೆ. ಸೊ ಅದರಿಂದ ಈ ರೀತಿ ನೀವು ಮಾಡ್ಕೊಳ್ಬೋದು ಡೈಲಿ. ಇಲ್ಲಿ ಜೇನುತುಪ್ಪ ಮತ್ತು ನಿಂಬೆಹಣ್ಣನ್ನೆಲ್ಲ ಯೂಸ್ ಮಾಡೋದ್ರಿಂದ ನಮಗೆ ಸ್ಕಿನ್ನನ್ನು ಲೈಟನ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. pigmentation ಇರೋರು ಇದನ್ನು ಬೇಕಿದ್ರೆ ನೀವು ಬರೀ pigmentation ಎಲ್ಲಿದೆ ಅಲ್ಲಿ ಬೇಕಾದರೆ ಅಪ್ಲೈ ಮಾಡಿಕೊಂಡು ಡೈಲಿ ಯೂಸ್ ಮಾಡಿ. ಆಲ್ಮೋಸ್ಟ್ ನಿಮಗೆ 3 ದಿನದಲ್ಲೇ ತುಂಬ ಲೈಟನ್ ಆಗುತ್ತೆ pigmentation. ಅದರ ರಿಸಲ್ಟ್ನ ನೀವು ನೋಡ್ಬೋದು. ನೋಡಿ, ಈ ರೀತಿ ನಾವು ಓವರಾಲ್ ಫೇಸ್ ಈ ರೀತಿ ಅಪ್ಲೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಆಲ್ ಓವರ್ the face ಅದನ್ನು ನಾವು ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಈವನ್ ಡಾರ್ಕ್ ಸರ್ಕಲ್ಸ್ಗೆ ಕೂಡ ಇದು ತುಂಬ ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಸೊ ನಮಗೆ ಎಲ್ಲೆಲ್ಲಿ ಡಾರ್ಕ್ ಸರ್ಕಲ್ಸ್ ಆಗಿದೆ ಅಲ್ಲಿ ಕೂಡ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಸೊ ಯಾರಿಗೆಲ್ಲ ರೆಮಿಡಿ ಟ್ರೈ ಮಾಡಬೇಕಾದ್ರೆ, ಹೊಸದಾಗಿ ಏನಾದರೂ ನಾವು ಸ್ಕಿನ್ನಿಗೆ ಅಪ್ಲೈ ಮಾಡ್ತಾಯಿದ್ದೀವಿ, ನಮ್ಮದು ಸೆನ್ಸಿಟಿವ್ ಸ್ಕಿನ್ ಇದೆ ಅಂತ ಹೇಳಿದ್ರೆ ಆದಷ್ಟು ನೀವು ಒಂದ್ಸರಿ ಪ್ಯಾಚ್ ಟೆಸ್ಟ್ ಮಾಡಿ ನಂತರ ಅಪ್ಲೈ ಮಾಡ್ಕೊಳ್ಳಿ. ಯಾವುದೇ ರೀತಿಯಾದ ಇರಿಟೇಷನ್ ಆಗಿಲ್ಲ ಅಂತಂದರೆ ನಂತರ ಫೇಸಿಗೆ ಅಪ್ಲೈ ಮಾಡ್ಕೋಬೋದು. ಸೊ ಇದನ್ನು ಈ ರೀತಿ ಅಪ್ಲೈ ಮಾಡಿಕೊಂಡು ನಾನು 10ರಿಂದ 15 ನಿಮಿಷ ಅದನ್ನು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡ್ತೀನಿ. ಫುಲ್ ಡ್ರೈ ಆಗಬಾರ್ದು, ಇದು ಸ್ವಲ್ಪ ಡ್ರೈ ಆಗಬೇಕು. ಅಂದರೆ ನಮಗೆ ಮುಖನ ಅದು ಹಿಡ್ಕೊಳ್ತಾ ಇರಬೇಕು, ಆ ರೀತಿ ಡ್ರೈ ಆಗಬೇಕು. ನಂತರ ನಾವು ಈ ರೀತಿ ಒಂದು ಸಲ ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು. ನೋಡಿ, ಇದು ಸ್ವಲ್ಪ ಟೈಟ್ ಆಗಿರುತ್ತೆ, ಯಾಕೆಂದರೆ ಜೇನುತುಪ್ಪ ಹಾಕಿರೋದ್ರಿಂದ. ಆವಾಗ ನಾವು ಈ ರೀತಿ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಅದು blackheads remove ಮಾಡೋಕ್ಕಾಗಿರ್ಬೋದು, ಬಾಯಿ ಸುತ್ತ ಆಗಿರುವಂಥ ಕಪ್ಪಾಗಿರ್ಬೋದು, ಮತ್ತು ನಮಗೆ ಏನು pigmentation ಆಗಿರುತ್ತೆ, ಮತ್ತು ಸಣ್ಣಿಂದ ಟ್ಯಾನ್ ಆಗಿರುತ್ತೆ, ಅದೆಲ್ಲ ನಮಗೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ರಿಮೂವ್ ಮಾಡ್ಕೋಬೋದು. ನೋಡಿ, ಈ ರೀತಿ ನಾವು ಸ್ಕ್ರಬ್ ಮಾಡ್ಕೋಬೇಕು. ಅಂದರೆ ಫುಲ್ ಡ್ರೈ ಆಗಿರಬಾರ್ದು ಇದು ನಮಗೆ, ಆದಷ್ಟು ಸ್ವಲ್ಪ ವೆಟ್ ರೀತಿ ಇರುವಾಗಲೇ ನಾವು ಈ ರೀತಿ ಸ್ಕ್ರಬ್ ಮಾಡ್ಕೋಬೇಕು. ಅದನ್ನು 5ರಿಂದ 10 ನಿಮಿಷ ಬಿಟ್ಟರೆ ಸಾಕು, ಅವಾಗ ಅದು ಈ ರೀತಿ ಆಗಿರುತ್ತೆ. ಆವಾಗ ನಾವು ಈ ರೀತಿ ಅದನ್ನು ಸ್ಕ್ರಬ್ ಮಾಡ್ಕೋಬೇಕು. ಆವಾಗ ನಮಗೆ ಅನ್ವಾಂಟೆಡ್ ಏರ್ಸ್ ಕೂಡ ಬೀಳುತ್ತೆ. ನೋಡಿ, ತುಂಬ ಗ್ಲೋ ಕೊಡುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಇದು ನಮಗೆ ಇಮಿಡಿಯೇಟ್ ಗ್ಲೋ ಕೊಡದೇ ಇದ್ದರೂ ಒಂದು 2 ಅವರ್ಸ್ 3 ಅವರ್ಸ್ ಆದಮೇಲೆ ಫೇಸಲ್ಲಿ ನೀವು ಐಡೆಂಟಿಫೈ ಮಾಡ್ಬೋದು ಏನೋ ಡಿಫ್ರೆನ್ಸ್ ಆಗಿದೆ ಅಂತ, ಅಷ್ಟು ಗ್ಲೋ ಕೊಡುತ್ತೆ. ನೋಡಿ, ಈ ರೀತಿ ಲೈಟಾಗಿ ಸ್ಕ್ರಬ್ ಮಾಡ್ಕೋಬೇಕು. ಅದು ಸ್ವಲ್ಪ ಟೈಟ್ ಅನಿಸ್ತಿರುತ್ತೆ, ಆವಾಗ ನಾವು ಈ ರೀತಿ ಸ್ಕ್ರಬ್ ಮಾಡ್ಕೋಬೇಕು. ನೋಡಿ, ಇದು ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಈ ರೀತಿ ನಾವು ಸ್ಕ್ರಬ್ ಮಾಡ್ಕೋಬೇಕು.
ಸೊ ಈ ರೀತಿ ಸ್ಕ್ರಬ್ ಮಾಡ್ಕೊಂಡ್ಮೇಲೆ ಬೇಕಿದ್ರೆ ನೀವು ಇದನ್ನು ಇನ್ನೂ ಒಂದು 5ರಿಂದ 10 ನಿಮಿಷ ಕಂಪ್ಲೀಟ್ ಡ್ರೈ ಆಗೋದಕ್ಕೆ ಬಿಟ್ಟು ನಂತರ ಕೂಡ ವಾಶ್ ಮಾಡ್ಕೋಬೋದು. ಅಥವಾ ಈ ರೀತಿ ನಾವು ಸ್ಕ್ರಬ್ ಮಾಡಿಕೊಂಡು ನೀಟಾಗಿ ಇಮಿಡಿಯೇಟ್ ಕೂಡ ವಾಶ್ ಮಾಡ್ಕೋಬೋದು. ಬಟ್ ಇದು ಬೆಸ್ಟ್ ರಿಸಲ್ಟ್ ಕೊಡುತ್ತೆ ನಿಮಗೆ. ಪಾರ್ಲರಲ್ಲಿ ಹೋಗಿ ಏನು ಫೇಶಿಯಲ್ ಮಾಡಿಸ್ಕೊಳ್ತೀರಾ ಅದಕ್ಕಿಂತ ಬೆಸ್ಟ್ ರಿಸಲ್ಟ್ ಕೊಡುತ್ತೆ, ಅದಕ್ಕಿಂತ ಸ್ಕಿನ್ನನ್ನು ಲೈಟನ್ ಮಾಡುತ್ತೆ. ಮತ್ತು ನಿಮಗೆ ಬಂಗು, pigmentation ಎಷ್ಟೇ ಕಲೆಗಳಿದ್ರೂ ಇದು ನಿಮಗೆ 3 ದಿನ 4 ದಿನದಲ್ಲೇ ತುಂಬ ಕ್ಲಿಯರ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡ್ಬೋದು. ಈ ರೀತಿ ಕಲರ್ ಚೇಂಜ್ ಆಗೋ ತನಕ ನಾವು ಫೇಸಲ್ಲಿ ಈ ರೀತಿ ಸ್ಕ್ರಬ್ ಮಾಡ್ಕೋಬೇಕು. ಇವಾಗ ನೀವು ಬೇಕಿದ್ರೆ ಇನ್ನೂ ಒಂದು 10 ನಿಮಿಷ ಬಿಟ್ಟು ಫೇಸ್ ವಾಶ್ ಮಾಡ್ಕೋಬೋದು. ನೋಡಿ, ಈ ರೀತಿ ಅಂಟಿಸೋದಕ್ಕೆ ಶುರುವಾಗಬೇಕು. ಆಮೇಲೆ ನಾನು ಈ ರೀತಿ ಫೇಸ್ ವಾಶ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತಾ ಇದ್ದೀನಿ ಹೇಗೆ ರಿಸಲ್ಟ್ ಬಂದಿದೆ ಅಂತ ಹೇಳಿ. ನಾವು ಫೇಸ್ ವಾಶ್ ಮಾಡಬೇಕಾದ್ರೆ ಯಾವುದೇ ರೀತಿಯಾದ ಸೋಪನ್ನು ಯೂಸ್ ಮಾಡಬಾರ್ದು. ನಾವು ಯಾವುದೇ ಹೋಮ್ ರೆಮಿಡಿ ಟ್ರೈ ಮಾಡಿದಾಗಲೂ ಅಷ್ಟೇ ನಾವು ಸೋಪನ್ನು ಯೂಸ್ ಮಾಡಬಾರ್ದು. ನಾವು ಅದರದ್ದು ರಿಸಲ್ಟ್ನ ನೋಡಬೇಕಂತಂದರೆ ಆಲ್ಮೋಸ್ಟ್ ನಾವು 24 ಅವರ್ಸ್ ಯಾವುದೇ ರೀತಿಯಾದ ಸೋಪನ್ನು ಯೂಸ್ ಮಾಡಬಾರ್ದು. ಸೊ ಕಡಲೆ ಹಿಟ್ಟನ್ನು ಯೂಸ್ ಮಾಡಿರೋದ್ರಿಂದ ಅದು ಕೂಡ ಬೆಸ್ಟ್ ಫೇಸ್ ವಾಶ್ ಅಂತಲೇ ಹೇಳ್ಬೋದು. ಫೇಸ್ ವಾಶಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಕಡಲೆ ಹಿಟ್ಟು. ಸೊ ಅದರಿಂದ ನಾವು ಯಾವುದೇ ರೀತಿಯಾದ ಕೆಮಿಕಲ್ಸ್ ಇರುವಂಥ ಸೋಪನ್ನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಈ ರೀತಿಯಾದ ರಿಸಲ್ಟ್ ಬರುತ್ತೆ. ನೋಡ್ಬೋದು ನೀವು ಎಷ್ಟು ಕ್ಲಿಯರ್ ಸ್ಕಿನ್ ಕೊಡುತ್ತೆ ಅಂತ ಹೇಳಿ. ಇದರ ರಿಸಲ್ಟ್ ಆಲ್ಮೋಸ್ಟ್ ನಮಗೆ 2 to 3 hours ನಂತರ ತುಂಬ ಗ್ಲೋ ಬರುತ್ತೆ. ಸೊ ನೀವು ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.